Super tackle. 8. ಆಟಗಾರ kabaddi ಗೆ ಅಂತ ಮಾಡಿದ ದೇಹವನ್ನು ಹೊಂದಿರುವಂತಹ ವೀರ ಆರಂಭ ಕಂಡುಕೊಂಡಿದೆ ಜೈಶಕ್ತಿ ಅಂಕಣದಲ್ಲಿ. ಇನ್ನೇನು ಒಂದು ಪಂದ್ಯ, ತದನಂತರ final. ಮಧ್ಯದಾಳಿಯಲ್ಲಿ ಎದೆ ಸಂಖ್ಯೆ 7ರಲ್ಲಿ ಗುರುತಿಸಿದ ಜನಾರ್ದನನ ಪ್ರಥಮ ದಾಳಿ. ಎರಡು ತಂಡದ ಸ್ಟಾರ್ ಆಟಗಾರರು, ಬಲಿಷ್ಠ ಆಟಗಾರರು ಹೊಂದಿರುವಂತಹ ತಂಡ. ಒಂದು ಭಾಗದಲ್ಲಿ GK ಮೊದಲ. ಓಹೋ ಓ ಉದ್ದನೆಯ ಆಟಗಾರ, kabaddi ಗೆ ಅಂತ ಮಾಡಿದ ದೇಹವನ್ನು ಹೊಂದಿರುವಂತಹ ವೀರ ಉಳಿದ. ಎಸ್, ಎರಡು ತಂಡಗಳು 1-1, 2-1ರಲ್ಲಿ. ಎಸ್, ಹಸ್ತದಲ್ಲಿ ದೋಷ, ತಪ್ಪು ಮಾಡಿದ್ದೀಯಾ? S S S S. ತಮ್ಮ ಪಕ್ಕದಲ್ಲಿ ಗೇಮದಲ್ಲಿ ಪುನೀತ. 3-5, 3-5. ಇನ್ನು ಕೂಡ ಪಂದ್ಯ ಜೀವಂತವಾಗಿದೆ, ಲೆಕ್ಕಾಚಾರದ ಸಮಯ ಬಂದಿಲ್ಲ. 3-5. ಎದೆ ಸಂಖ್ಯೆ 7ರಲ್ಲಿ ಪುನೀತನ ದಾಳಿಯನ್ನು ಮುಂದುವರಿಸಿಕೊಂಡು 6 ಅಡಿ ಎತ್ತರದ ಮನುಷ್ಯ ಪುನೀತ್. ಐದು ಜನ ಡಿಫೆಂಡರ್ಗಳ ಮಧ್ಯೆ ದಾಳಿ ಆರಂಭ ಕಂಡುಕೊಂಡಿದೆ. ಲೋಹಿತನನ್ನು ಗುರುತಿಸಿಕೊಂಡಿದ್ದೇವೆ. ನುಂಗೆಲ್ ಪುರಿ ಒಂದಿನ.
ಪುನೀತ ನೀಲಕಾಯದ ಉದ್ದನೆಯ ಆಟಗಾರ. S S S S. ಬಿಡು ಬಿಡು ಅಣ್ಣ, ಬಿಡು ಬಿಡು, ತೀರ್ಪುಗಾರ ತೀರ್ಪು ಅಂತ ಇದೆ, ಬಿಡು ಬಿಡು. ತೇಜಸ್, ತೇಜಸ್ಸನ ದಾಳಿ ಆರಂಭ ಕಂಡುಕೊಂಡಿದೆ. ತೇಜಸ್ ಚುರುಕಿನ ಪಾದ ಚಲನೆಯ ಆಟಗಾರ. ರಾಜು ಮತ್ತೆ ದಾಳಿಯಲ್ಲಿ ರಾಜನ ಆಗಮನವನ್ನು ಕಂಡುಕೊಳ್ತಾ ಇದ್ದೇವೆ. 6 ಜನ ಡಿಫೆಂಡರ್ಗಳ ಮಧ್ಯೆ ರಾಜನ ದಾಳಿ ಆರಂಭ ಕಂಡುಕೊಂಡಿದೆ. ಎದೆ ಸಂಖ್ಯೆ 6ರಲ್ಲಿ ಗುರುತಿಸಿಕೊಂಡಿದೆ ರಾಜು. ಕಬಡ್ಡಿಯ ತಂತ್ರ ಕುತಂತ್ರ ತಂತ್ರವನ್ನು ಅರಿತಂತ ಆಟಗಾರರು. ಮೂರನೇ ದಾಳಿಯನ್ನು ಮುಂದುವರಿಸಿಕೊಂಡು ಎಸ್ ಬಕಪಕ್ಷಿಯಂತೆ ಕಾದುಕೊಂಡಿದ್ದ ಹಿಡಿತಗಾರ. ಅಂತರ ಕಡಿಮೆ ಆಗ್ತಾ ಇದೆ. 4 ಕಂಡುಕೊಂಡಿದೆ. 4-6ರಲ್ಲಿ ಪಂದ್ಯಾಟ ಸಾಗ್ತಾ ಇದೆ. ಪ್ರಥಮಾರ್ಧ ಮುಗಿದಿಲ್ಲ, ಲೆಕ್ಕಾಚಾರ ಬಂದಿಲ್ಲ. ಇನ್ನು ಕೂಡ ಪಂದ್ಯ ಜೀವಂತವಾಗಿದೆ. kabaddi ಎನ್ನುವಂತ ಮೂರಕ್ಷರ, ಅದೃಷ್ಟ ಎನ್ನುವಂತ ಮೂರಕ್ಷರ. ವಿಜಯಲಕ್ಷ್ಮಿ ಯಾರ ಪಾಲಿಗೆ ನಿರೀಕ್ಷೆಯಲ್ಲಿ. ರಾಜು 5 ಜನ ಡಿಫೆಂಡರ್ಗಳ ಮಧ್ಯೆ ದಾಳಿ ಆರಂಭ ಕಂಡುಕೊಂಡಿದೆ. ಥರ್ಡ್ ರೈಡ್ ಧನರಾಜ್ ಮಾಡು ಇಲ್ಲವೇ ಮಡಿ, ಕರೋ ಯಾಮರು. ಅವರೇ ಅಂಕಗಳು. ಇದರೊಂದಿಗೆ ಸಮಬಲ ಸಮಬಲ 6-6 ಸಮಬಲ ಸಮಬಲ. ಯಾರ ಪಾಲಿಗೆ ಉಳಿತ ನಿರೀಕ್ಷೆಯಲ್ಲಿ ಇದೀಗ ಪ್ರಧಾನಿ ಚುಮು ಚುಮು ಚಳಿಯಲ್ಲಿ ಬಿಸಿ ರಕ್ತ ಏರ್ತಾ ಇದೆ. ಹೃದಯಕ್ಕೆ ಸಂಬಂಧಿಸಿದ ಈ ಕಾಯಿಲೆ ಇದ್ದವರು ಪಂದ್ಯವನ್ನು ನೋಡಬೇಡಿ. ಎಸ್ ಜಿಗಿತ ನಿಗಿತ ಕುಣಿತ kabaddi ಅಂಕಣದೊಳಗೆ ತಗದಿಮಿತ.
6-6 ಸಮ. ಮತ್ತೆ ಸೂಪರ್ ಟ್ಯಾಕಲ್. 8-6, 8. Janardhana. S S S S. Vijayalakshmi ಮತ್ತೆ 7-8. ಒಂದು ಅಂಕಗಳ ಹಿನ್ನಡೆ ಮುನ್ನಡೆಯಲ್ಲಿ ಪಂದ್ಯಾಟ ಸಾಗ್ತಾ ಇದೆ. ಸೂಪರ್ ಟ್ಯಾಕಲ್ ಆನ್ ಆಗಿದೆ. 7-8. ಏಳು ಎನ್ಮ. 7 ಅಂಕಗಳೊಂದಿಗೆ ಕಂಡೋರಿ, 8 ಅಂಕಗಳೊಂದಿಗೆ ಜಯಶಕ್ತಿ. ಒಂದು ಅಂಕಗಳ ಹಿನ್ನಡೆ ಮುನ್ನಡೆಯಲ್ಲಿ ಪಂದ್ಯಾಟ ಸಾಗ್ತಾ ಇದೆ. 5 ನಿಮಿಷ. ಜಯಶಕ್ತಿ ಒಂದು ಅಂಕಗಳ ಹಿನ್ನಡೆ ಮುನ್ನಡೆಯಲ್ಲಿ ಸೂಪರ್ ಟ್ಯಾಕಲ್ ಆನ್ ಆಗಿದೆ. ದಾಳಿಯಲ್ಲಿ ಪುನೀತ. ನೀಲಕಾಯದ ಉದ್ದನೆಯ ಆಟಗಾರ. ಮೂಲಿಂಚೇರತಿ ಇತ್ತ ಒಳ್ಳೆ ದಾಳಿ ಆರಂಭಗೊಂಡಿದೆ. 7-8ರಲ್ಲಿ ಪಂದ್ಯಾಟ ಸಾಗ್ತಾ ಇದೆ. ದ್ವಿತೀಯ semifinal ಮೇಲೆ
ಬೇಗ ಬರ್ರಿ.
ಒಂದು ಭಾಗದಲ್ಲಿ ಸೂಪರ್ ಟ್ಯಾಕಲ್ ಆನ್ ಆಗಿದೆ. Yes! ಅವರ ಅಂಕಗಳು. Third line. ತಮಗೂ. Yes! ಇದರೊಂದಿಗೆ ಸ್ವಚ್ಛ ಭಾರತ. ಸಮಯ ಬಂದಿಲ್ಲ. 12-8ರಲ್ಲಿ ಪಂದ್ಯಾಟ ಸಾಗ್ತಾ ಇದೆ. ಬಕಪಕ್ಷಕ್ಕೆ ಕಾಯ್ದಿದ್ದಾರೆ ಎರಡು ತಂಡದ ಹಿಡಿತಗಾರರು. 12-8. ಬಲಿಷ್ಠ ಸಿದ್ಧಗಟ್ಟೆಯನ್ನು ಯಾರು ಸೆಣಸಾಡ್ತಾರೆ ನಿರೀಕ್ಷೆಯಲ್ಲಿ. ಇನ್ನೇನು ಒಂದು ಕೊನೆಯ 3 ನಿಮಿಷ ಅಣ್ಣ, ಕೊನೆಯ 3 ನಿಮಿಷ. ಹಾ, thank you. Tejas GK Mijar ಕಟ್ಟಿದ ಕೈಯನ್ನು ಮತ್ತೆ 12 ದಾಳಿಯಲ್ಲಿ ತೇಜಸ್. ಎಸ್ ಅಣ್ಣ, ಬಿಡಿ ಬಿಡಿ, ಹೋಯ್ತಾ? ಕೊನೆಯ 2 ನಿಮಿಷ. 13-10. ಸ್ಪಷ್ಟ 3 ಅಂಕಗಳ ಮುನ್ನಡೆಯಲ್ಲಿ ಜಿಕೆ. 13-10, 13-10. ಕ್ರೀಡೆಯ ಕೆಟ್ಟ ಎಸ್ ಎಸ್ ಎಸ್. ಪುನೀತ್, ಪುನೀತ ಅವಳಿ ಅಂಕಗಳು ತಂದಲ್ಲಿ 1000. ಕೊನೆಯ 1 ನಿಮಿಷ. final ಸೆಣಸಾಡ್ತಾರೆಂಬ ನಿರೀಕ್ಷೆಯಲ್ಲಿ. ಸೂಪರ್ ಟ್ಯಾಕಲ್ ಆನ್ ಆಗಿದೆ. ವಿದೇಶದಿಂದ ಸ್ವದೇಶಕ್ಕೆ ವಿಮಾನ ಆಗಮಿಸಿದೆ. ಎಸ್, semifinal ಗೆದ್ದಂತ ತಂಡ final ಪ್ರಥಮ ಇಲ್ಲ ದ್ವಿತೀಯ ಟ್ರೋಫಿ ಅಂತ ಖಂಡಿತ ಬುದ್ಧಿ. ಆದ್ರೆ semifinal ಸೋತಂತ ತಂಡದ ಮನಸ್ಥಿತಿ ಹೇಗೆಂದ್ರೆ, ತನ್ನ ಮನೆ ಮಗಳನ್ನು ಮದುವೆ ಮಾಡಿ ಕಳಿಸಿದ ದುಃಖದ ನೆನಪು ಯಾವ ರೀತಿ ಕುಟುಂಬದ ಬಂಧು ಬಾಂಧವರಿಗೆ ಇರ್ತದೋ, ಅದೇ ನೋವಿನ ನೆನಪಿನಲ್ಲಿ semifinal ಸೋತಂತ ತಂಡಕ್ಕೆ ಗೆದ್ದರೆ ರಾಜ ಮರ್ಯಾದೆ, ಸೋತಲ್ಲಿ ಪುಣ್ಯದ ಮಣ್ಣಲ್ಲಿ ಹೋರಾಡಿದ ಸವಿ ಸವಿ ನೆನಪು. final ಪ್ರವೇಶ ಪಡೆದದ್ದು ಎರಡು ತಂಡಗಳು.